ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಹಂಸಲೇಖ ಅವರ ವಿವಾದಗಳನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸಿದ್ವು. ಆ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕ ಮಿತ್ರರು ನನ್ನ ಪರವಾಗಿ ನನಗೆ ಒಂದು ಕಮೆಂಟನ್ನು ಹಾಕಿದ್ದಾರೆ. ಹರಿಹರಪುರ ಮಂಜುನಾಥ್ ದೇವರೇ, ನೀವು ಒಳ್ಳೆಯ ಚಮಚಾಗಿರಿ ಕೆಲಸ ಮಾಡುವ ಪತ್ರಕರ್ತ ಅಂತ. ಅದಕ್ಕೆ ಕೆಲವರು ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಇರಲಿ, ನಾವು ಇತ್ತೀಚೆಗೆ ನಮ್ಮ ವಾಹಿನಿಯಲ್ಲಿ ಯಾವುದೇ ಕಮೆಂಟ್ಗಳನ್ನು ಡಿಲೀಟ್ ಮಾಡ್ತಾ ಇಲ್ಲ. ಯಾಕೆಂದರೆ ಕೆಲವರು ನಾವು ಸಭ್ಯತೆಯ ಎಲ್ಲೆಯನ್ನು ಮೀರಿದಂಥ ಕೆಲವು ಕಮೆಂಟ್ಗಳನ್ನು ಡಿಲೀಟ್ ಮಾಡಿದಾಗ ನಿಮಗೆ ಧೈರ್ಯ ಇಲ್ಲ ಅಂತಾರೆ. ಧೈರ್ಯ ಇಲ್ಲದೆ ನಾವಿಲ್ಲಿ ಬಂದು ಕೂತ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇಲ್ಲ. ಇಷ್ಟಕ್ಕೂ ನೋಡಿ, ನೀವು ಚಮಚಾಗಿರಿ ಪತ್ರಕರ್ತ ಅಂತ ಕರೆದಿದ್ದೀರಲ್ಲ ನನ್ನ, ಆ ರೀತಿಯ ಚಮಚಾಗಿರಿ ಮಾಡುವಂಥ ಪತ್ರಕರ್ತ ಆಗಿದ್ದಿದ್ರೆ ನಾನಿವತ್ತು ಇಲ್ಲಿ ಕೂತ್ಕೋಬೇಕಾಗಿರಲಿಲ್ಲ. ಬೇಕಾದಷ್ಟು ಜಾಗಗಳಿದ್ದಾವೆ, ಅಲ್ಲೆಲ್ಲ ಕೂತ್ಕೋಬೋದಾಗಿತ್ತು. ಆ ರೀತಿ ಚಮಚಾಗಿರಿ ಮಾಡದೇ ಇರೋದ್ರಿಂದಲೇ ನಾವು ಎಲೆಮರೆಯ ಕಾಯಿಯ ಹಾಗೆ ಇದ್ದೀವಿ. ಎಲೆಮರೆಯ ಕಾಯಿಯ ಹಾಗೆಯೇ ಸಾಧನೆ ಮಾಡಿದವರನ್ನು ನಿಮಗೆ ಪರಿಚಯಿಸುವ ಕೆಲಸವನ್ನು ಮಾಡ್ತಾಯಿದ್ದೀವಿ. ನಮಗೆ ಯಾವುದೇ ಪ್ರಶಸ್ತಿ ತಗೋಬೇಕು ಅಂತಾಗಲಿ, ಯಾವುದೇ ಸ್ಥಾನಮಾನಗಳನ್ನು ಗಳಿಸ್ಕೋಬೇಕು ಅಂತಾಗಲಿ ಯಾವ ಆಸೆನೂ ಇಲ್ಲ. ನಮ್ಮ ಆತ್ಮತೃಪ್ತಿ ಆಗುವ ಹಾಗೆ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ, ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗ 70ರ ಅಂಚಿನಲ್ಲಿದ್ದೀನಿ. ಇನ್ನು ಮುಂದೆ ಸಹ ಆಯಸ್ಸಿರುವಷ್ಟು ದಿವಸ ನಮ್ಮ ಆತ್ಮತೃಪ್ತಿಗಾಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ. ಈ ಪ್ರಶಸ್ತಿಗಳ ಮಾತು ಬಂದರೆ ಇತ್ತೀಚೆಗೆ ತಾನೇ ನಡೆದಂಥ ಒಂದು ಘಟನೆ ನೆನಪಾಗ್ತಾ ಇದೆ ನೋಡಿ. ಕಳೆದ ವಾರ Karnataka ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಗಳು ಪ್ರಕಟವಾದವು. ನಮ್ಮ ಸರ್ಕಾರಗಳು ಕಲೆಗೆ ಎಷ್ಟು ಮಹತ್ವ ಕೊಡುತ್ತೆ, ಎಷ್ಟು ಗೌರವವನ್ನು ಕೊಡುತ್ತೆ ಅನ್ನೋದಕ್ಕೆ 2-3 ವರ್ಷಗಳಿಗೊಮ್ಮೆ ಈ ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡ್ತಾರಲ್ಲ, ಅದೇ ಸಾಕ್ಷಿ. ಪ್ರತಿಯೊಂದು ಅಕಾಡೆಮಿಗಳಿಗೂ ಅನುದಾನ ಕೊಡುವಷ್ಟು ಹಣ ಸರ್ಕಾರದಲ್ಲಿದೆ. ಅದಕ್ಕಾಗಿಯೇ ಅವರು ಬೇರೆ ಬೇರೆ ರೀತಿಯಲ್ಲಿ ಸಂಪನ್ಮೂಲಗಳನ್ನು ಕ್ರೋಢೀಕರಣ ಮಾಡ್ತಾರೆ. ಆದರೆ ಅದನ್ನು ಅದೇ ಕೆಲಸಕ್ಕೆ ಬಳಸೋದಿಲ್ಲ, ಬೇರೆ ಬೇರೆ ಯಾವುದೋ ಕೆಲಸಕ್ಕೆ ಬಳಸೋದ್ರಿಂದ ನೀವು ಸಿನಿಮಾ ಸಬ್ಸಿಡಿಯನ್ನು ತಗೊಳ್ಳಿ, ಪ್ರಶಸ್ತಿಗಳನ್ನು ತಗೊಳ್ಳಿ, ಅಕಾಡೆಮಿಗಳ ಪ್ರಶಸ್ತಿಗಳನ್ನು ತಗೊಳ್ಳಿ, ಯಾವುದೂ ಸಮಯಕ್ಕೆ ಸರಿಯಾಗಿ ಅನೌನ್ಸ್ ಆಗಲ್ಲ. ಯಾಕೆ ಕಲೆ ಅಂದರೆ ಅಷ್ಟೊಂದು ಅಸಡ್ಡೆನ? ರಾಜಕೀಯದವರಿಗೆ ಕಲೆ ಅನ್ನೋದು ಯಾವಾಗ ಬೇಕೋ ಆವಾಗ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಬೇಕೇ ಹೊರತುನು ನಿಜವಾಗಿಯೂ ಕಲೆಯ ಮೇಲೆ ಗೌರವ ಇದ್ದಿದ್ದರೆ ಈ ರೀತಿಯಾಗಿ 3 ವರ್ಷ 4 ವರ್ಷದ ಪ್ರಶಸ್ತಿಗಳನ್ನು ಒಂದೇ ವರ್ಷ ಅನೌನ್ಸ್ ಮಾಡ್ತಾ ಇರಲಿಲ್ಲ. ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲಿ ಸರ್ಕಾರಗಳು ಬದಲಾದ ಕೂಡಲೇ ಈ ಅಕಾಡೆಮಿಗಳ ಅಧ್ಯಕ್ಷರು ಬದಲಾಗ್ತಾರೆ. ಇತ್ತೀಚೆಗೆ ಕೆಲವು ದಿನಗಳ ಹಿಂದೆ ರಂಗಭೂಮಿಯ KV Nagaraj ಮೂರ್ತಿಯವರನ್ನು Karnataka ನಾಟಕ ಅಕಾಡೆಮಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಸರ್ವ ಸದಸ್ಯರ ಸಭೆಯಲ್ಲಿ 2022-23, 23-24, 24-25 ಹೀಗೆ 3 ವರ್ಷಗಳ ನಾಟಕ ಅಕಾಡೆಮಿ ಪ್ರಶಸ್ತಿಗಳನ್ನು ಈಗ ಘೋಷಣೆ ಮಾಡಿದ್ದಾರೆ. ಅಲ್ಲಿ ಒಂದು ಗೌರವ ಪ್ರಶಸ್ತಿ, ಅದು ಒಬ್ಬರಿಗೆ ಮಾತ್ರ ಕೊಡುವಂಥದ್ದು, 50,000 ರೂಪಾಯಿಗಳ ನಗದು ಅಲ್ಲಿ ಪ್ರಶಸ್ತಿಯಾಗಿ ಅವರಿಗೆ ಸಿಗುತ್ತೆ. ಇನ್ನು 25 ಜನರಿಗೆ ಅದು ವಾರ್ಷಿಕ ಪ್ರಶಸ್ತಿ ಅಂತ ಕೊಡೋದು. ಅದು ಕೂಡ ಪ್ರತಿ ಜಿಲ್ಲೆಗೆ ಪ್ರಾತಿನಿಧ್ಯವನ್ನು ಕೊಡಬೇಕು, ಪುರುಷರಿಗೆ ಹಾಗೂ ಸ್ತ್ರೀಯರಿಗೆ ಸಮಾನತೆ ಇರಬೇಕು, ಈಗ ತೃತೀಯ ಲಿಂಗಿಗಳಿಗೂ ಇರಬೇಕು. ಈ ಒಂದು ದೃಷ್ಟಿಯಿಂದಾಗಿ ಎಲ್ಲರನ್ನೂ ಸಮಾನವಾಗಿ ನೋಡುವ ಒಂದು ದೃಷ್ಟಿಯಿಂದ ಆ ಪ್ರಶಸ್ತಿಗಳನ್ನು ಘೋಷಣೆ ಮಾಡ್ತಾರೆ. ಇಲ್ಲಿ ನೋಡಿ, 2022-23ಕ್ಕೆ ಗೌರವ ಪ್ರಶಸ್ತಿಯನ್ನು ಕಲಾವಿದೆ ಉಮಾಶ್ರೀ ಅವರಿಗೆ ಕೊಟ್ಟಿದ್ದಾರೆ. 23-24ನೇ ಸಾಲಿನ ಗೌರವ ಪ್ರಶಸ್ತಿಯನ್ನು ವಿಮರ್ಶಕ HS Shivaprakash ಅವರಿಗೆ ಕೊಟ್ಟಿದ್ದಾರೆ. ಅದೇ ರೀತಿ 24-25ರ ಗೌರವ ಪ್ರಶಸ್ತಿಯನ್ನು ಸಾಹಿತಿ ಹಾಗೂ ರಂಗ ಸಂಘಟಕ ಕೋಟಗಾನಹಳ್ಳಿ ರಾಮಯ್ಯನವರಿಗೆ ಕೊಟ್ಟಿದ್ದಾರೆ. ಇದಲ್ಲದೆ 25-25 ಜನಕ್ಕೆ ವಾರ್ಷಿಕ ಪ್ರಶಸ್ತಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ದತ್ತಿ ಪ್ರಶಸ್ತಿಗಳಿವೆ, ಅವು ವರ್ಷಕ್ಕೆ 5 ಜನರ ರೀತಿಯಲ್ಲಿ 15 ಜನರಿಗೆ ಈ ಪ್ರಶಸ್ತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಪ್ರಶಸ್ತಿ ವಿಜೇತರ ಪಟ್ಟಿ ಬಹಳ ದೊಡ್ಡದಿದೆ, ಹಾಗಾಗಿ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿರ್ತೀರಿ. ಈ ಒಂದು ಪ್ರಶಸ್ತಿಗಳಿಗೆ ಸಂಬಂಧಪಟ್ಟಂತೆ ಪ್ರಶಸ್ತಿ ಪ್ರಕಟವಾದ ಮರುದಿವಸವೇ 2024 ಹಾಗೂ 25ನೇ ಸಾಲಿನ ವಾರ್ಷಿಕ ಪ್ರಶಸ್ತಿಗಳು, ಅಂದರೆ 25 ಜನಕ್ಕೆ ಕೊಡ್ತಾರಲ್ಲ, ಅವರಲ್ಲಿ ಒಬ್ಬರಾಗಿ ಪ್ರಕಾಶ್ ರಾಜ್ ಅವರನ್ನು ಅಕಾಡೆಮಿ ಆಯ್ಕೆ ಮಾಡಿತ್ತು. ಅವರು ನಾನು ಪ್ರಶಸ್ತಿಯನ್ನು ಸ್ವೀಕರಿಸೋದಿಲ್ಲ ಅಂತ ಹೇಳಿ ತಿರಸ್ಕಾರ ಮಾಡಿದ್ದಾರೆ. Karnataka ದಲ್ಲಿ ಪ್ರಕಾಶ್ ರೈ ಅಂತಲೇ ಹೆಸರಾಗಿ ರಂಗಭೂಮಿಯಲ್ಲಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಂಥವರು, ಕಲಾಕ್ಷೇತ್ರದ ನಂಟನ್ನು ಇಟ್ಕೊಂಡಿದ್ದಂಥವರು, ಮುಂದೆ ಚಲನಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾ ಅದಾದ ಮೇಲೆ ತಮಿಳು ಚಿತ್ರರಂಗಕ್ಕೆ ಹೋಗ್ತಾರೆ. ಅಲ್ಲಿಂದ ತಮಿಳು, ತೆಲುಗು, ಮಲಯಾಳಂ ಹಾಗೂ ಹಿಂದಿ ಚಿತ್ರಗಳಲ್ಲಿ ತಮ್ಮದೇ ಆದ ಒಂದು ವರ್ಚಸ್ಸನ್ನು ಬೆಳೆಸ್ಕೊಂಡು ಬಹಳ ಎತ್ತರಕ್ಕೆ ಬೆಳೆದಿರುವಂಥವರು ಪ್ರಕಾಶ್ ರೈ ಅವರು. ಇತ್ತೀಚೆಗೆ ಅವರು ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳೋದು ಕಡಿಮೆ ಆಗಿದೆ. ಬಹುಶಃ ಹೊಸ ನೀರು ಬಂದಿರೋದ್ರಿಂದ ಅವರಿಗೆ ಅವಕಾಶಗಳು ಕಡಿಮೆ ಇರಬಹುದು, ಅಥವಾ ಅವರೇ ಏಕತಾನತೆಯ ಪಾತ್ರಗಳು ಬೇಡ ಅನ್ನುವ ಕಾರಣಕ್ಕೆ ಪಾತ್ರಗಳಿಂದ ವಿಮುಖರಾಗಿರಬಹುದು. ಅದು ಇಲ್ಲಿ ಚರ್ಚೆ ಮಾಡುವಂಥ ವಿಚಾರ ಅಲ್ಲ. ಆದರೆ ಚಲನಚಿತ್ರಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೋತಾ ಇಲ್ಲ ಅಂತ ಹೇಳಿ ಅವರು ಸಕ್ರಿಯರಾಗಿಲ್ಲ ಅಂತ ಅಲ್ಲ. ಇತ್ತೀಚೆಗೆ ಅವರ ಅನೇಕ ಸಂದರ್ಶನಗಳನ್ನು ನೋಡಿದ್ದೀರಿ. ಆ ಸಂದರ್ಶನಗಳಲ್ಲಿ ಅವರ ಒಂದು ರೀತಿಯ ಬೆಂಕಿಯುಂಡಿ ಅಂತ ಮಾತುಗಳನ್ನು ಕೇಳಿದ್ದೀರಿ. ಅದರ ಬಗ್ಗೆ ಪರ ವಿರೋಧ ಚರ್ಚೆಗಳು ಕೂಡ ಬೇಕಾದಷ್ಟಾಗಿದೆ.
ಇಲ್ಲಿ ನಾನು ಪ್ರಕಾಶ್ ರೈ ಅವರ ವ್ಯಕ್ತಿತ್ವದ ಬಗ್ಗೆ ಅಥವಾ ಅವರ ಸಿದ್ಧಾಂತಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಆದರೆ ಅವರು ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ರಲ್ಲ, ಅದಕ್ಕೆ ಅವರು ಕೊಟ್ಟಿರುವಂಥ ಕಾರಣ ನೋಡಿ. ನಾನು ಈಗಷ್ಟೇ ರಂಗಭೂಮಿಗೆ ಮರಳಿ ಬಂದಿದ್ದೇನೆ, ಮಾಡಬೇಕಾದ ಕೆಲಸ ಬೆಟ್ಟದಷ್ಟಿದೆ, ನನಗಿಂತಲೂ ಅರ್ಹರು ರಂಗಭೂಮಿಯಲ್ಲಿ ಇರುವುದರಿಂದ ಈ ಪುರಸ್ಕಾರವನ್ನು ಸ್ವೀಕರಿಸಲು ನನ್ನ ಮನಸ್ಸಾಕ್ಷಿ ಒಪ್ಪುತ್ತಿಲ್ಲ. ಹಾಗಂತ ಎಕ್ಸ್ ಜಾಲತಾಣದಲ್ಲಿ ಹೇಳಿ ಅವರು ಪ್ರಶಸ್ತಿಯನ್ನು ತಿರಸ್ಕಾರ ಮಾಡಿದ್ದಾರೆ. ನಮ್ಮಲ್ಲಿ ಪ್ರಶಸ್ತಿಗಳು ಯಾವ ರೀತಿಯಾಗಿದೆ ಅಂದರೆ, ಪ್ರಶಸ್ತಿಗಾಗಿ ಲಾಬಿ ಮಾಡುವವರು, ಆ ಪ್ರಶಸ್ತಿ ಸಿಕ್ಕರೆ ನಮ್ಮ ಜನ್ಮ ಸಾರ್ಥಕವಾಯಿತು ಅಂತ ಭಾವಿಸುವಂಥವರು, ಅಥವಾ ಅದರ ಜೊತೆಯಲ್ಲಿ ಬರುವಂಥ ಆ ನಗದಿಗಾಗಿ ಆ ಪ್ರಶಸ್ತಿಯನ್ನು ಇಷ್ಟಪಡುವವರು. ಇದಲ್ಲದೆ ಪ್ರಶಸ್ತಿಯನ್ನು ಕೊಡೋದಕ್ಕೆ ಕೂಡ ಒಂದು ರೀತಿಯಲ್ಲಿ ಆ ಪ್ರಶಸ್ತಿ ವಿಜೇತರಿಂದ ಹಣವನ್ನು ಹಿಂದೆ ಪಡೆಯುವಂಥ, ಅಂದರೆ ಕಿಕ್ ಬ್ಯಾಕ್ ಸಿಸ್ಟಮ್ ಕೂಡ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ನೋಡಿ, ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸುಮಾರು 50-51 ಜನಕ್ಕೇನೋ ಪ್ರಶಸ್ತಿ ಕೊಟ್ಟರು. ಆಗ ಪತ್ರಿಕೆಗಳಲ್ಲಿ ವರದಿಯಾಗಿತ್ತು, ಒಬ್ಬ ಪೆಂಡಾಲ್ ಹಾಕುವಂಥ ಕೆಲಸ ಮಾಡುವವನನ್ನು ಕೂಡ ಗುರುತಿಸಿ ಅವರು ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ. ಗುರುತಿಸಿ ಅಲ್ಲ, ಅವನಿಗೂ ಕೂಡ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ ಅಂತ. ಅಂದರೆ ಈ ಪ್ರಶಸ್ತಿಗಳು ಯಾವ ಮಟ್ಟಕ್ಕೆ ಇಳಿದಿದೆ ಅಂತ. ರಾಜ್ಯೋತ್ಸವ ಪ್ರಶಸ್ತಿಗಂತೂ ಪ್ರತಿ ವರ್ಷ ದೊಡ್ಡ ಒಂದು ನೂಕು ನುಗ್ಗಾಟವೇ ನಡೆಯುತ್ತೆ. ಬೇಕಾದಷ್ಟು ಜನ ಅರ್ಜಿ ಹಾಕ್ತಾರೆ. ಆ ಅರ್ಜಿ ಹಾಕೋದಲ್ಲದೆ ಸರ್ಕಾರವೇ ಗುರುತಿಸಿ ಕೆಲವರಿಗೆ ಕೊಡುತ್ತೆ. ಹಾಗೆ ಕೊಡಮಾಡುವಾಗ ಆ ಪ್ರಶಸ್ತಿಯಲ್ಲಿ ಬರುವಂಥ ನಗದನ್ನು ಪೂರ್ತಿಯಾಗಿ ಪ್ರಶಸ್ತಿ ವಿಜೇತರಿಗೆ ಕೊಡಲ್ಲ, ಆ ಕೊಡಿಸುವಂಥ ಮಧ್ಯವರ್ತಿಗಳು ತಗೋತಾರೆ. ಈ ರೀತಿಯ ಚರ್ಚೆಗಳೂ ಕೂಡ ನಡೆದಿದೆ. Karnataka ನಾಟಕ ಅಕಾಡೆಮಿಯವರು ಈ ಪ್ರಶಸ್ತಿಗಳನ್ನು ಅನೌನ್ಸ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು, ನಾವು ಯಾರನ್ನ ಆಯ್ಕೆ ಮಾಡ್ತೀವೋ ಅವರು ಪ್ರಶಸ್ತಿಯನ್ನು ತಗೋತಾರ ಅಂತ. ಯಾಕೆಂದರೆ ಈ ಪಟ್ಟಿಯಲ್ಲಿರುವಂಥ ವ್ಯಕ್ತಿಗಳನ್ನೆಲ್ಲ ನೋಡಿದಾಗ ಪ್ರಕಾಶ್ ರಾಜ್ ಅವರು ಆ ಹಂತವನ್ನು ಮೀರಿ ಬಹಳ ಎತ್ತರಕ್ಕೆ ಬೆಳೆದಿರುವಂಥವ್ರು. ಅವರ ಸಿದ್ಧಾಂತಗಳು, ಅವರ ಮಾತುಗಳು, ಅವುಗಳ ಬಗ್ಗೆ ನಾನಿಲ್ಲಿ ಮಾತಾಡಲ್ಲ ಅಂತ ಮೊದಲೇ ಹೇಳಿದ್ದೀನಿ. ನೋಡಿ, ಪ್ರಕಾಶ್ ರಾಜ್ ಅವರ ಮಾತುಗಳ ಬಗ್ಗೆ, ಸಿದ್ಧಾಂತದ ಬಗ್ಗೆ, ನಿಲುವುಗಳ ಬಗ್ಗೆ ನನ್ನದೇನೂ ಆಕ್ಷೇಪ ಇಲ್ಲ. ಯಾಕೆಂದರೆ ಅದು ಅವರವರ ಮನಸ್ಥಿತಿ, ಅವರಿಗೆ ಸರಿ ಅನಿಸಿದ್ದನ್ನು ಅವ್ರು ಹೇಳ್ತಾರೆ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಆದರೆ ದೇಶದ ಪ್ರಧಾನಿಯನ್ನು, ಜನ ಆರಿಸಿರುವಂಥ ಪ್ರಧಾನಿಯನ್ನು ಸಂಬೋಧಿಸುವಾಗ ಏಕವಚನವನ್ನು ಬಳಸೋದು ನಾಗರಿಕತೆಯ ಲಕ್ಷಣ ಅಲ್ಲ. ಅದನ್ನು ಅವರು ಮಾಡ್ತಾಯಿದ್ರು. ಅನೇಕರು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ ಮೇಲೆ ಮಹಾಪ್ರಭು ಅನ್ನೋದಕ್ಕೆ ಆರಂಭ ಮಾಡಿದ್ದಾರೆ. ಎರಡೂ ಒಂದು ರೀತಿಯ ಎಕ್ಸ್ಟ್ರಿಮಿಟಿನೇ. ಏಕವಚನದಲ್ಲಿ ಮಾತಾಡಿಸೋದು ತಪ್ಪು, ಕೃತಕವಾದ ಗೌರವವನ್ನು ತೋರಿಸ್ತಾ ಮಹಾಪ್ರಭು ಅನ್ನೋದು ಬೇಕಿರಲಿಲ್ಲ. ಎರಡರ ಮಧ್ಯದಲ್ಲಿ ನಾವು ಏನು ಹೇಳಬೇಕು ಅಂತಿದ್ದೀವೋ ಅದನ್ನು ಗೌರವಯುತವಾಗಿಯೇ ಹೇಳಬಹುದು. ಆದರೆ ಪ್ರಕಾಶ್ ರಾಜ್ ಅವರ ಸಾಧನೆಯ ವಿಚಾರಕ್ಕೆ ಬಂದರೆ ಅವರು ನಿಜವಾಗಿಯೂ ಕನ್ನಡಿಗರು ಹೆಮ್ಮೆ ಪಡುವಂಥ ಸಾಧನೆಯನ್ನು ದೇಶದ ಬೇರೆ ಬೇರೆ ಭಾಷೆಗಳಲ್ಲಿ ಮಾಡಿದ್ದಾರೆ. ತಮಿಳು ಚಿತ್ರರಂಗದಲ್ಲಿ ಪ್ರಕಾಶ್ ರಾಜ್ ಎನ್ನುವ ಹೆಸರಿನಿಂದಲೇ ಅವರು ಪ್ರಖ್ಯಾತಿಗೆ ಬಂದರು. ಕೆ ಬಾಲಚಂದರ್ ಅವರಂಥ ದೊಡ್ಡ ನಿರ್ದೇಶಕರ ಗರಡಿಯಲ್ಲಿ ಪಳಗಿದ್ರು, ಬೇಕಾದಷ್ಟು ಖ್ಯಾತನಾಮರ ಜೊತೆಯಲ್ಲಿ ಕೆಲಸಗಳನ್ನು ಮಾಡಿದ್ದಾರೆ. ನೋಡಿ, 1998ರಲ್ಲಿ ಅವರಿಗೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟರ್ ಅಂತ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. ಅದೇ ವರ್ಷ ಮತ್ತೊಂದು ವಿಶೇಷ ಉಲ್ಲೇಖ ಅಂತಃಪುರಂ ಎನ್ನುವ ಚಿತ್ರಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಬರುತ್ತೆ. 2007ರಲ್ಲಿ ಕಾಂಚೀವರಂ ಚಿತ್ರದ ಅಭಿನಯಕ್ಕಾಗಿ ಅವರಿಗೆ ಶ್ರೇಷ್ಠ ನಾಯಕ ಪ್ರಶಸ್ತಿ ಕೂಡ ಬರುತ್ತೆ, ರಾಷ್ಟ್ರೀಯ ಪ್ರಶಸ್ತಿ. ಇದಲ್ಲದೆ ಪುಟ್ಟಕ್ಕನ ಹೈವೇ ಕನ್ನಡ ಚಿತ್ರವನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಆ ಚಿತ್ರಕ್ಕೆ ಬೆಸ್ಟ್ ಮೂವಿ ಅಂತ ನಿರ್ಮಾಪಕರಾಗಿ ಕೂಡ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ಅಂದರೆ 5 ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಪಡೆದಿರುವಂಥ ಪ್ರಕಾಶ್ ರಾಜ್ ಅವರಿಗೆ Karnataka ನಾಟಕ ಅಕಾಡೆಮಿ ಈಗ ಪ್ರಶಸ್ತಿಯನ್ನು ಕೊಡುವಂಥ ಅಗತ್ಯ ಇತ್ತ? ಇದನ್ನು ಅಕಾಡೆಮಿಯವರು ಯೋಚಿಸಬೇಕಾಗಿತ್ತು. ನೋಡಿ, ಇದು ರಾಷ್ಟ್ರೀಯ ಪ್ರಶಸ್ತಿಗಳ ವಿಚಾರ ನಾನು ಹೇಳಿದ್ದು. ಇದಲ್ಲದೆ ಅವರು ಕೆಲಸ ಮಾಡಿರುವಂಥ ಬೇರೆ ಬೇರೆ ಭಾಷೆಯ ಚಿತ್ರರಂಗಗಳ ಕಡೆ ಒಂದು ನೋಟವನ್ನು ಹರಿಸಿದರೆ, ಆಂಧ್ರ ಪ್ರದೇಶ ಕೊಡಮಾಡುವ ಚಲನಚಿತ್ರ ಪ್ರಶಸ್ತಿಗಳು ನಂದಿ awards 8 ಬಾರಿ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ. ತಮಿಳಿನಲ್ಲಿ ತಮಿಳುನಾಡು ನೀಡುವಂಥ ಸಿನಿಮಾ ಪ್ರಶಸ್ತಿಗಳನ್ನು ಕೂಡ 8 ಬಾರಿ ಪಡ್ಕೊಂಡಿದ್ದಾರೆ. ಇನ್ನು ಫಿಲಮ್ಫೇರ್ ಪ್ರಶಸ್ತಿಗಳು, ದಕ್ಷಿಣಕ್ಕೆ ಕೊಡುವಂಥ ಫಿಲಮ್ಫೇರ್ ಪ್ರಶಸ್ತಿಗಳನ್ನು 6 ಬಾರಿ ಗಳಿಸಿದ್ದಾರೆ. ಸೈಮಾ awards 4 ಬಾರಿ, ಸಿನಿಮಾ awards 3 ಬಾರಿ, ವಿಜಯ awards 3 ಬಾರಿ, ಹೀಗೆ ಸುಮಾರು 37 ಪ್ರಶಸ್ತಿಗಳು ಅವರ ಮುಡಿಗೆ ಈಗಾಗಲೇ ಏರಿವೆ. ಇಂಥ ಒಬ್ಬ ವ್ಯಕ್ತಿಯನ್ನು Karnataka ನಾಟಕ ಅಕಾಡೆಮಿಯವರು ದಶಕಗಳ ನಂತರ ಅವರು ಈಗ ರಂಗಭೂಮಿಗೆ ಮತ್ತೆ ಮರಳಿದ್ದಾರೆ. ಅವರಿಗೆ ಒಂದು ವಾರ್ಷಿಕ ಪ್ರಶಸ್ತಿಯನ್ನು ಕೊಡುವಂಥ ಅಗತ್ಯ ಇತ್ತ? ಅಂದರೆ 25 ಜನರಲ್ಲಿ ಒಬ್ಬರು, 10ರಲ್ಲಿ 11ನೆಯವರು ಅಂತಾರಲ್ಲ, ಆ ರೀತಿಯ ಒಂದು ಪ್ರಶಸ್ತಿಯನ್ನು ಕೊಡಬೇಕಾಗಿತ್ತ? ಇದೇ ಕಾರಣಕ್ಕಾಗಿ ಪ್ರಕಾಶ್ ರಾಜ್ ಅವರು ಒಂದು ನೆಪವನ್ನು ಹೇಳಿ ಆ ಪ್ರಶಸ್ತಿಯನ್ನು ಬೇಡ ಅಂತ ಹೇಳಿದ್ರ ಅನ್ನುವ ಚರ್ಚೆ ಚಿಂತಕರಲ್ಲಿ ನಡೀತಾ ಇದೆ. ನೋಡಿ, ಈ ಪ್ರಶಸ್ತಿಗಳ ವಿಚಾರ ಮಾತಾಡುವಾಗ ನಾನು ಆಗಲೇ ಹೇಳಿದೆ, ಪ್ರಶಸ್ತಿಗಳಿಗಾಗಿ ಲಾಬಿ ಮಾಡುವಂಥದ್ದು, ಹಣ ಕೊಟ್ಟು ಪ್ರಶಸ್ತಿಗಳನ್ನು ಗಳಿಸುವಂಥದ್ದು, ಇಂಥ ಪ್ರವೃತ್ತಿ ಇರುವಂಥ ನಮ್ಮ ದೇಶದಲ್ಲಿ ಪ್ರಶಸ್ತಿಗಳನ್ನು ಬೇಡ ಅಂತ ಹೇಳಿದವರು ಇದ್ದಾರೆ. ಅಮೀರ್ ಖಾನ್ ಅವರು ಒಂದು ಹಂತದಲ್ಲಿ ಹಲವು ವರ್ಷಗಳ ಕಾಲ ಪ್ರಶಸ್ತಿಗಳನ್ನು ಬಾಯ್ಕಾಟ್ ಮಾಡಿದರು. ಮುಂದೆ ಕೆಲವು ಪ್ರಶಸ್ತಿಗಳನ್ನು ಅವರು ಕೂಡ ಪಡ್ಕೊಂಡಿದ್ದಾರೆ, ಅವರು ಕೂಡ ತಮ್ಮನ್ನು ತಾವು ಬದಲಾಯಿಸ್ಕೊಂಡಿದ್ದಾರೆ. 2014ರಲ್ಲಿ Zee cinema award best actor ಅಂತ ಅಜಯ್ ದೇವ್ಗನ್ ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟಾಗ ಅವರು ಆ ವೋಟಿಂಗ್ ಸಿಸ್ಟಮ್ ಸರಿಯಿಲ್ಲ ಅಂತ ಹೇಳಿ ಅದನ್ನು ಬಾಯ್ಕಾಟ್ ಮಾಡಿದರು, ರಿಜೆಕ್ಟ್ ಮಾಡಿದರು. ಇನ್ನು 2015ನೇ ಇಸ್ವಿನಲ್ಲಿ ಕಂಗನಾ ರಣಾವತ್ ಅವರು ಕೂಡ ಫಿಲಮ್ಫೇರ್ ಪ್ರಶಸ್ತಿ ಮಾರಾಟ ಮಾಡುವಂಥ ಒಂದು ಪರಿಸ್ಥಿತಿ ಇರೋದರಿಂದಾಗಿ ನಾನು ಈ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಲ್ಲ ಅಂತ ಹೇಳಿ ಅದನ್ನ ನಿರಾಕರಣೆ ಮಾಡಿದ್ದಾರೆ. ಇದು ಸಿನಿಮಾ ಪ್ರಶಸ್ತಿಗಳ ವಿಚಾರ. ಆದರೆ ಇನ್ನು ರಾಷ್ಟ್ರೀಯ ಪುರಸ್ಕಾರ ಇದೆಯಲ್ಲ, ಅಂದರೆ ನಾಗರಿಕ ಪ್ರಶಸ್ತಿಗಳು, ಪದ್ಮಶ್ರೀ, ಪದ್ಮವಿಭೂಷಣ, ಭಾರತ ರತ್ನ, ಈ ಪ್ರಶಸ್ತಿಗಳನ್ನು ಕೂಡ ಬೇಡ ಅಂತ ಹೇಳಿದವರಿದ್ದಾರೆ.
1983ರಲ್ಲಿ ಆಚಾರ್ಯ ವಿನೋಬಾ ಭಾವೆಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದಾಗ, ನಾನು ಸರಳವಾಗಿ ಬದುಕ್ತಾ ಇರೋನು, ಹೀಗೆಯೇ ನನ್ನ ಬದುಕನ್ನು ಮುಗಿಸ್ತೀನಿ, ನನಗೆ ಈ ಪ್ರಶಸ್ತಿ ಬೇಡ ಅಂತ ವಿನೋಬಾ ಭಾವೆಯವರು ಅದನ್ನು ತಿರಸ್ಕಾರ ಮಾಡಿದ್ರು. 1992ರಲ್ಲಿ EMS Namboodiripad ಅವರಿಗೆ ಪದ್ಮಭೂಷಣ ಪ್ರಶಸ್ತಿಯನ್ನು ಕೊಡಮಾಡಿದಾಗ ಅವರೂ ಸಹ ನನ್ನ ರಾಜಕೀಯ ಸಿದ್ಧಾಂತಗಳಿಗೆ ಬದ್ಧವಲ್ಲದ ಸರ್ಕಾರದಿಂದ ನಾನು ಪ್ರಶಸ್ತಿಯನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳಿ ಅದನ್ನು ನಿರಾಕರಣೆ ಮಾಡಿದ್ದಾರೆ. ಮತ್ತೊಬ್ಬರು KS Subrahmanyam ಅವರು 2012ರಲ್ಲಿ ಸರ್ಕಾರದ ನೀತಿಗಳನ್ನು ವಿರೋಧಿಸುವ ಕಾರಣಕ್ಕಾಗಿ ಆ ವರ್ಷದ ಸರ್ಕಾರ ನೀಡಿದಂಥ ಪದ್ಮಭೂಷಣ ಪ್ರಶಸ್ತಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಇನ್ನು ನೀವು ಸಾಹಿತ್ಯ ಕ್ಷೇತ್ರದ ವಿಚಾರಕ್ಕೆ ಬಂದರೆ 2015ರಲ್ಲಿ ನಯನತಾರಾ ಸೆಹಗಾಲ್ ಅವರು ಅಸಹಿಷ್ಣುತೆಯ ಕಾರಣಕ್ಕಾಗಿ ಸಾಹಿತ್ಯ ಅಕಾಡೆಮಿ ಅವಾರ್ಡನ್ನು ವಾಪಸ್ ಕೊಟ್ಟರು. ಅದು ಒಂದು ರೀತಿಯ ಗೀಳಾಗಿ ಬೆಳೀತು. ಅನೇಕರು ಒಂದು ರೀತಿಯ ಸಮೂಹ ಸನ್ನಿಯ ರೀತಿಯಲ್ಲಿ ಅನೇಕ ಪ್ರಶಸ್ತಿಗಳನ್ನು ಹಿಂದಿರುಗಿ ಕೊಟ್ಟರು. 2015ರಲ್ಲಿ ಅಶೋಕ್ ವಾಜಪೇಯಿ ಅವರು ಕೂಡ ತಮ್ಮ ಪ್ರಶಸ್ತಿಯನ್ನು ಹಿಂದಿರುಗಿ ಕೊಟ್ಟರು. 2016ರಲ್ಲಿ ಉದಯ್ ಪ್ರಕಾಶ್ ಅವರು ಅಕಾಡೆಮಿ ವಿವಾದಗಳನ್ನು ಸರಿಯಾಗಿ ಹ್ಯಾಂಡಲ್ ಮಾಡ್ತಾ ಇಲ್ಲ, ಜೊತೆಗೆ ಮುಖ್ಯ ವಿಚಾರಗಳ ಬಗ್ಗೆ ಮೌನವಾಗಿದೆ ಅನ್ನುವ ಕಾರಣವನ್ನು ನೀಡಿ ಪ್ರಶಸ್ತಿಯನ್ನು ನಿರಾಕರಣೆ ಮಾಡಿದ್ರು. ಕನ್ನಡದ ನಾಟಕಕಾರ ಗಿರೀಶ್ ಕಾರ್ನಾಡ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ಆ ಒಂದು ಪ್ರಶಸ್ತಿಯ ವಿಚಾರದಲ್ಲಿ ಕೂಡ ದೇಶದಾದ್ಯಂತ ಸಾಕಷ್ಟು ಚರ್ಚೆ ಆಯಿತು. ಯಾಕೆಂದರೆ ಗಿರೀಶ್ ಕಾರ್ನಾಡ್ ಅವರು ಬರೆದಿರೋದು ಬೆರಳೆಣಿಕೆಯಷ್ಟು ನಾಟಕಗಳನ್ನು ಮಾತ್ರ, ಅದಕ್ಕಾಗಿ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಕೊಡಬೇಕಾಗಿತ್ತಾ ಅಂತ. ಆ ಸಂದರ್ಭದಲ್ಲಿ ಗಿರೀಶ್ ಕಾರ್ನಾಡ್ ಅವರು ಹೇಳಿದ್ರು, 5 ಲಕ್ಷ ರೂಪಾಯಿಗಳ ಬಹುಮಾನ ಇರುವಂಥ ಒಂದು ಪ್ರಶಸ್ತಿ, ಜೊತೆಗೆ ಟ್ಯಾಕ್ಸ್ ಫ್ರೀಯಾಗಿ ಬರುವಂಥದ್ದು, ತೆರಿಗೆ ರಹಿತವಾದಂಥ ಹಣ ಯಾಕೆ ಬೇಡ ಅಂತ ಹೇಳಬೇಕು ಅಂತ ಹೇಳಿ ಅದನ್ನ ಸ್ವೀಕಾರ ಮಾಡಿದ್ರು. ಪ್ರಕಾಶ್ ರಾಜ್ ಅವರು ಈಗ ಚಲನಚಿತ್ರಗಳಿಂದ ಸ್ವಲ್ಪ ಹಿಂದೆ ಸರಿದು Karnataka ಕ್ಕೆ ಬಂದು ಕರಾವಳಿ ಪ್ರದೇಶದಲ್ಲಿ ಒಂದಿಷ್ಟು ನಾಟಕ ಚಟುವಟಿಕೆಗಳಲ್ಲಿ ಕೂಡ ತೊಡಗಿಕೊಂಡಿದ್ದಾರೆ. ಅದನ್ನೇ ಅವರು ಹೇಳಿದ್ದಾರೆ, ನಾನು ಈಗ ತಾನೇ ಮತ್ತೆ ನಾಟಕಕ್ಕೆ ಮರಳಿದ್ದೀನಿ, ನನಗಿಂತ ಸಾಧನೆ ಮಾಡಿದವರು ಇದ್ದಾರೆ, ಆದ್ದರಿಂದ ನನ್ನ ಮನಸ್ಸಾಕ್ಷಿ ಒಪ್ತಾ ಇಲ್ಲ ಅಂತ. ಆದರೆ ಅವರು ಯಾರ ಹೆಸರನ್ನಾದರೂ ಸೂಚಿಸಿದರೆ ಚೆನ್ನಾಗಿತ್ತು. ಯಾಕೆಂದರೆ ನೋಡಿ, Rajkumar ಅವರಿಗೆ ಬಂಗಾರಪ್ಪನವರ ಸರ್ಕಾರ Karnataka ರತ್ನ ಪ್ರಶಸ್ತಿ ಕೊಡ್ತೀವಿ ಅಂತ ಹೇಳಿದಾಗ ನನಗಿಂತ ಮೊದಲು Kuvempu ಅವರಿಗೆ ಕೊಡಿ ಅಂತ Rajkumar ಅವರು ಒಂದು ಹೆಸರನ್ನು ಸೂಚನೆ ಮಾಡ್ತಾರೆ. ಅದಾದ ಮೇಲೆ Kuvempu ಹಾಗೂ Rajkumar ಇಬ್ಬರಿಗೂ ಪ್ರಶಸ್ತಿಯನ್ನು ಕೊಡಲಾಗುತ್ತೆ. ಪ್ರಕಾಶ್ ರಾಜ್ ಅವರು ನನಗಿಂತ ಸಾಧಕರಿದ್ದಾರೆ ಅಂತ ಹೇಳಿದಾಗ ಯಾರನ್ನಾದರೂ ಹೆಸರಿಸಿದರೆ ಚೆನ್ನಾಗಿತ್ತು, ಅವರು ಯಾರನ್ನೂ ಹೆಸರಿಸಿಲ್ಲ. ಅಂದರೆ ಒಂದು ರೀತಿಯಲ್ಲಿ ಅವರಿಗೆ ಈ ಪ್ರಶಸ್ತಿಯನ್ನು ತೆಗೆದುಕೊಳ್ಳೋದಕ್ಕೆ ಮನಸ್ಸು ಒಪ್ತಾ ಇಲ್ಲ. ಯಾಕೆಂದರೆ ಇದಕ್ಕಿಂತ ಹೆಚ್ಚಿನದನ್ನು ಅವರು ಸಾಧನೆ ಮಾಡಿರೋದ್ರಿಂದ ಆ ಪ್ರಶಸ್ತಿಯನ್ನು ಬೇಡ ಅಂತ ಹೇಳಿದ್ದಾರೆ ಅಂತಲೇ ತರ್ಕಿಸಬೇಕಾಗುತ್ತೆ. ಇನ್ನು ಈ ಪ್ರಶಸ್ತಿಗಳ ವಿಚಾರದಲ್ಲಿ ತಮಾಷೆಯಾಗಿ ಒಂದೆರಡು ಸಂಗತಿಗಳನ್ನು ಹೇಳಿ ಸಂಚಿಕೆಯನ್ನು ಮುಗಿಸ್ತೀನಿ. ರತ್ನನ ಪದಗಳನ್ನು ಕನ್ನಡಿಗರಿಗೆ ಕೊಟ್ಟಂಥ GP Rajaratnam ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಡೋದಕ್ಕೆ ಸಮಿತಿಯವರೆಲ್ಲ ಹೋಗ್ತಾರೆ, ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಬರೋದಕ್ಕೆ. ಆವಾಗ ಹೇಳ್ತಾರೆ, ನಿಮಗೊಂದು ಪ್ರಶಸ್ತಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ ಸರ್ ಅಂತ. ರಾಜರತ್ನಂ ಅವರು ಭಾಳ ಸಂತೋಷನಪ್ಪ, ಕೊಡ್ರಿ ಅಂತಾರೆ. ಅಲ್ಲ ಸರ್, ನೀವು ಏನು ಮಾಡಿದ್ದೀರಾ ಅಂತ ಹೇಳಿದ್ರೆ ನಾವು ಸ್ವಲ್ಪ ಬರ್ಕೋತೀವಿ, ನಿಮಗೆ ಪ್ರಶಸ್ತಿ ಕೊಡಬೇಕಾದ್ರೆ ನೀವು ಏನು ಮಾಡಿದ್ದೀರಾ ಅಂತ ನಮ್ಗೆ ಗೊತ್ತಾಗಬೇಕಲ್ಲ ಅಂತ. ಅಂದರೆ ಯಾರಿಗೆ ಪ್ರಶಸ್ತಿ ಕೊಡಬೇಕು ಅಂತಿದ್ದೀವೋ ಅವರನ್ನೇ ಹೋಗಿ ನೀವೇನು ಮಾಡಿದ್ದೀರಾ ಅಂತ ಕೇಳುವಷ್ಟು ಅಜ್ಞಾನ ಪ್ರಶಸ್ತಿ ಕೊಡುವವರಲ್ಲಿ ಇರುತ್ತೆ ಅನ್ನೋದಕ್ಕೆ ಈ ಒಂದು ಪ್ರಕರಣ ಸಾಕ್ಷಿ. ಇದನ್ನೇ ನಮ್ಮ ನಟರತ್ನಾಕರ ಮಾಸ್ಟರ್ ಹಿರಣ್ಣಯ್ಯನವರು ಒಂದು ನಾಟಕದಲ್ಲಿ ತುಂಬ ತಮಾಷೆಯಾಗಿ ಹೇಳ್ತಾರೆ. ಪದ್ಮಶ್ರೀ ಪ್ರಶಸ್ತಿಗಳ ಬಗ್ಗೆ ಅವರು ಮಾಡಿದಂಥ ಒಂದು ವಿಡಂಬನೆ ಇವತ್ತಿಗೂ ನಮ್ಮಲ್ಲಿ ನಗೆಯನ್ನು ಉಕ್ಕಿಸುತ್ತೆ. ಒಂದು ಪಾತ್ರವನ್ನು ಎದುರಿಗಿಟ್ಕೊಂಡೇ ಅವ್ರು ಮಾತಾಡೋದು. ಅಲ್ಲಿ ಹೇಳ್ತಾರೆ, ಪದ್ಮಶ್ರೀ ಪ್ರಶಸ್ತಿಗಳನ್ನು ಕೊಡೋದನ್ನು ನೀನು ನೋಡಬೇಕು ಬಂದು, ಯಾವ ರೀತಿ ಇರುತ್ತೆ ಗೊತ್ತಾ? ಈ ಕೊಡೋ ಮುದುಕನ್ನು ಸರ್ಕಾರದವ್ರು ಹಿಡ್ಕೊಂಡಿರ್ತಾರೆ, ತಗೊಳ್ಳೋ ಮುದುಕನ್ನು ಸಂಸಾರದವ್ರು ಹಿಡ್ಕೊಂಡಿರ್ತಾರೆ. ಕೊಡೋನಿಗೆ ನಾನು ಏನು ಕೊಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ತಗೊಳ್ಳೋನಿಗೆ ನಾನು ಏನು ಕೊಡ್ತಾ ಇದ್ದೀನಿ, ನಾನು ಏನು ತಗೋತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ. ನಿಮಗೆ ಪದ್ಮಶ್ರೀ ಕೊಟ್ಟಿದೆ ಅಂತ ಈ ಸರ್ಕಾರದ ಮುದುಕ ಅವನ ಕಿವಿನಲ್ಲಿ ಹೇಳ್ತಾನೆ. ಅವನಿಗೆ ಅದು ಪದ್ಮಶ್ರೀ ಅಂತಲೇ ಕೇಳಿಸುತ್ತೋ, ಪೆನ್ಷನ್ನು ಅಂತಲೇ ಕೇಳಿಸುತ್ತೋ, ಅದು ಏನು ಕೊಡ್ತೀರೋ ಕೊಡಿ ಅಂತಾನೆ. ಇದು ಮಾಸ್ಟರ್ ಹಿರಣ್ಣಯ್ಯನವರು ಪದ್ಮಶ್ರೀ ಪ್ರಶಸ್ತಿಯ ಬಗ್ಗೆ ಹಾಗೂ ಅನೇಕ ಪ್ರಶಸ್ತಿಗಳ ಬಗ್ಗೆ ನಮ್ಮ ಸರ್ಕಾರದ ನಿಲುವು ಹೇಗಿರುತ್ತೆ ಅನ್ನೋದನ್ನು ತಮ್ಮ ನಾಟಕದಲ್ಲಿ ವಿಡಂಬನಾತ್ಮಕವಾಗಿ ಹೇಳಿದಂಥ ಒಂದು ಘಟನೆ. ಪ್ರಕಾಶ್ ರಾಜ್ ಅವರು ಪ್ರಶಸ್ತಿಯನ್ನು ಸ್ವೀಕಾರ ಮಾಡದೆ ನಿರಾಕರಿಸಿದ್ದಾರೆ. ಅದಕ್ಕೆ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ. ಅಕಾಡೆಮಿಗಳು ಪ್ರಶಸ್ತಿಗಳನ್ನು ಕೊಡುವಾಗ ಒಂದು ಕ್ಷಣ ಅವರು ಅದನ್ನು ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಇದ್ದಾರಾ ಅಂತ ಯೋಚನೆ ಮಾಡೋದು ಒಂದು ರೀತಿಯಲ್ಲಿ ಒಳ್ಳೆಯದು. ಇದೇ ರೀತಿಯಾಗಿ ಸರ್ಕಾರಗಳು ಕೂಡ ಕೊಡಬೇಕಾದಂಥ ಪ್ರಶಸ್ತಿಗಳನ್ನು ಕಾಟಾಚಾರಕ್ಕೆ 3 ವರ್ಷಕ್ಕೆ 5 ವರ್ಷಕ್ಕೆ ಒಂದು ಸಾರಿ ಕೊಡೋ ಬದಲು ಪ್ರತಿ ವರ್ಷವೂ ಕಾಲ ಕಾಲಕ್ಕೆ ಅದನ್ನು ಕೊಡುವಂಥ ಒಂದು ಪ್ರವೃತ್ತಿ ಬೆಳೆಯಲಿ ಅನ್ನುವ ಒಂದು ಸದಾಶಯದೊಂದಿಗೆ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.